ಯಾವುದೇ ಸಕ್ಸಸ್ಫುಲ್ ವ್ಯಕ್ತಿಯ ಹೆಸರನ್ನ ನೆನಪು ಮಾಡ್ಕೊಳ್ಳಿ. Elon Musk, Ratan Tata, Virat Kohli, Bill Gates. ನಿಮ್ಗೇನು ಅನ್ಸುತ್ತೆ, ನಾವು ಹೇಗೆ ನಮ್ಮ ಟೈಮ್ನ ಯೂಸ್ ಮಾಡ್ತೀವಿ ಹಾಗೆ ಇವರು ತಮ್ಮ ಟೈಮ್ನ ಯೂಸ್ ಮಾಡ್ತಾರಾ? ಪ್ರತಿಯೊಬ್ಬ ಸಕ್ಸಸ್ಫುಲ್ ವ್ಯಕ್ತಿ ತನ್ನದೇ ಆದಂಥ ಒಂದು ಮೆಥಡ್ ಮಾಡ್ಕೊಂಡಿರ್ತಾನೆ. ಆ ಮೆಥಡಿಂದ ಅವನು ತನ್ನ ಸಮಯ ಮೀನಿಂಗ್ಫುಲ್ ಕೆಲಸ ಮಾಡೋದ್ರಲ್ಲಿ ಇನ್ವೆಸ್ಟ್ ಮಾಡ್ತಿರ್ತಾನೆ. ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವು ಬೆಸ್ಟ್ ಮೆಥಡ್ಸ್ ನೋಡೋಣ. ಅದರಿಂದ ನಾವು ಸಹ ನಮ್ಮ ಸಮಯವನ್ನು ಯೂಸ್ಫುಲ್ ಮತ್ತು ಮೀನಿಂಗ್ಫುಲ್ ಕೆಲಸ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಈ ಮೆಥಡ್ಸ್ಗಳನ್ನು ನಾನು ಬೇರೆ ಬೇರೆ ಬುಕ್ಸ್ಗಳಿಂದ ತಗೊಂಡಿದ್ದೀನಿ ಮತ್ತು ಕೊನೆಯ ಮೆಥಡ್ ಅಂತೂ ತುಂಬಾನೇ ಇಂಟ್ರೆಸ್ಟಿಂಗ್ ಇದೆ. ಅದಕ್ಕೆ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ನೀವು ಯಾವುದಾದ್ರೂ ಒಂದು ಮೆಥಡ್ನ ಪ್ರಾಮಾಣಿಕತೆಯಿಂದ ಫಾಲೋ ಮಾಡಿದ್ರೆ ನಿಮ್ಮ ಜೀವನ ಕಂಪ್ಲೀಟ್ಲಿ ಚೇಂಜ್ ಆಗುತ್ತೆ. So without wasting the time, let's get into the video. Number one, ninety ninety one rule. ಈ ಮೆಥಡ್ ಏನು ಹೇಳುತ್ತಂದ್ರೆ, ಮುಂದಿನ ತೊಂಬತ್ತು ದಿನ ಮುಂಜಾನೆ ಎದ್ದೇಳ್ತಿದ್ದಂಗೆನೆ ತೊಂಬತ್ತು ನಿಮಿಷ ನಿಮ್ಮ ಇಂಪಾರ್ಟೆಂಟ್ ಕೆಲಸ ಮಾಡಬೇಕು. ಯಾವ ಕೆಲಸ ನಿಮ್ಮ ಬೆಳವಣಿಗೆಗೆ ಇಂಪಾರ್ಟೆಂಟ್ ಇರತ್ತೆ ಆ ಕೆಲಸ ಮಾಡಬೇಕು. ಎಕ್ಸ್ಟ್ರಾ ಪ್ರೊಡಕ್ಟಿವ್ ಜನರಿಗೆ ಗೊತ್ತಿರತ್ತೆ, ಮುಂಜಾನೆ ನಮ್ಮ ಬ್ರೈನ್ ಫೋಕಸ್ಡ್ ಸ್ಟೇಟಲ್ಲಿರತ್ತೆ ಮತ್ತು ಇದೇ ಟೈಮಲ್ಲಿ ನಮ್ಮ ಎನರ್ಜಿ ಮತ್ತು will power ತುಂಬಾನೇ ಹೈ ಇರತ್ತೆ. ಅದಕ್ಕೆ ಈ ಸಮಯ ನಾವು ನಮ್ಮ ಇಂಪಾರ್ಟೆಂಟ್ ಟಾಸ್ಕ್ಗೋಸ್ಕರ ಯೂಸ್ ಮಾಡಬೇಕು. Number two, build a dominating eighteen minute rule. ಈ ಪ್ರಿನ್ಸಿಪಲ್ ಏನ್ ಹೇಳತ್ತಂದ್ರೆ, ಪ್ರತಿದಿನ ಕೇವಲ ಹದಿನೆಂಟು ನಿಮಿಷ ಯೂಸ್ ಮಾಡಿ ನಮ್ಮ ದಿನವನ್ನು ಮೋಸ್ಟ್ ಪ್ರೊಡಕ್ಟಿವ್ ದಿನ ಮಾಡ್ಕೋಬಹುದು. ಇದು ತುಂಬಾ simple but most powerful technique ಇದೆ. ಈ ಟೆಕ್ನಿಕ್ ಯೂಸ್ ಮಾಡೋದಕ್ಕೆ ನಾವು ಮುಂಜಾನೆ ಕೇವಲ ಐದು ನಿಮಿಷ ಸ್ಪೆಂಡ್ ಮಾಡಬೇಕು ನಮ್ಮ ಟೂ do list ಮಾಡುವುದರಲ್ಲಿ. ಮತ್ತು ಈ ಟೂ do list ಅಲ್ಲಿ ನಾವು ಎಲ್ಲದಕ್ಕಿಂತ ಮೊದಲು ಎಂತ ಟಾಸ್ಕ್ಸ್ ಬರಿಬೇಕು ಅಂದ್ರೆ, ಯಾವ ಕೆಲಸ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಬೆಳವಣಿಗೆ ಆಗತ್ತೆ ಅಂತ ಕೆಲಸಗಳನ್ನ ಬರಿಬೇಕು. ಮತ್ತು ಆಮೇಲೆ ನಾವು ಪ್ರತಿ ಒಂದು ಗಂಟೆಗೆ ಅಲಾರಾಮ್ ಸೆಟ್ ಮಾಡಬೇಕು. ಈಗ ಅನ್ಕೊಳ್ಳಿ, ನೀವು ಪ್ರತಿದಿನ ಎಂಟು ಗಂಟೆ ಕೆಲಸ ಮಾಡ್ತೀರಾ ಅಂತ, ಮತ್ತು ಯಾವಾಗ ಒಂದು ಗಂಟೆ ಆದ್ಮೇಲೆ ಅಲಾರಾಮ್ ಹೊಡೆಯತ್ತೆ ಆವಾಗ ನೀವು ನಿಮಗ್ ನೀವೇ ಒಂದು ಪ್ರಶ್ನೆ ಕೇಳಬೇಕು, ಲಾಸ್ಟ್ ಒನ್ ಅವರ್ ನಾ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದ್ನಾ? ಮತ್ತು ಒಂದು ವೇಳೆ ಕೆಲಸ ಸರಿಯಾಗಿ ಮಾಡಿರಲಿಲ್ಲ ಅಂದರೆ ನೆಕ್ಸ್ಟ್ ಒನ್ ಅವರ್ ಆದರೂ ನಾನು ಫುಲ್ ಫೋಕಸಿಂದ ಕೆಲಸ ಮಾಡ್ತೀನಿ ಅಂತ ಮೈಂಡ್ ಸೆಟ್ಟಲ್ಲಿ ಫಿಕ್ಸ್ ಆಗಬೇಕು. ಮತ್ತು ದಿನದ ಕೊನೆಯಲ್ಲಿ ಮತ್ತೆ ಐದು ನಿಮಿಷ ಕೊಟ್ಟು ಚೆಕ್ ಮಾಡಬೇಕು, ಇವತ್ತು ಎಷ್ಟು ಗಂಟೆ ಕೆಲಸ ಮಾಡಿದೆ, ಎಷ್ಟು ಟಾಸ್ಕ್ಸ್ ಕಂಪ್ಲೀಟ್ ಮಾಡಿದೆ ಅಂತ. ಈ ಟೆಕ್ನಿಕ್ ತುಂಬ ಸಿಂಪಲ್ ಇದೆ, ಆದರೆ ನೀವು ಇದನ್ನು ಅಳವಡಿಸಿಕೊಂಡ್ರೆ ಕೆಲವೇ ದಿನಗಳಲ್ಲಿ ನಿಮ್ಮ ಕೆಲಸ ಮಾಡುವ ರೀತಿ ತುಂಬ ಇಂಪ್ರೂವ್ ಆಗುತ್ತೆ. Number three, focus your complete energy on showing up. ನೀವು ಸತತವಾಗಿ ನಿಮ್ಮ ಕೆಲಸದ ಮೇಲೆ ಫೋಕಸ್ ಮಾಡಬೇಕು ಅಂದರೆ ನೀವು ಆ ಕೆಲಸ ಮಾಡೋದಕ್ಕೆ ಒಂದು ಫಿಕ್ಸ್ಡ್ ಜಾಗ ಮತ್ತು ಟೈಮ್ನ ಡಿಸೈಡ್ ಮಾಡಬೇಕು. ಮತ್ತು ನೆಕ್ಸ್ಟ್ ನೀವೇನು ಮಾಡಬೇಕು ಅಂದರೆ, ನೀವು ಯಾವ ಒಂದು ಟೈಮ್ ಫಿಕ್ಸ್ ಮಾಡಿರ್ತೀರ ಅಲ್ವಾ, ಆ ಟೈಮ್ಗೆ ಅದೇ ಜಾಗಕ್ಕೆ ನೀವು ತಲುಪಬೇಕು.
ಆ ಜಾಗ ಲೈಬ್ರರಿ ಆಗಿರ್ಬಹುದು, ಜಿಮ್ ಆಗಿರ್ಬಹುದು, ಅಥವಾ ಯಾವುದೇ ಜಾಗ ಆಗಿರ್ಬಹುದು. ನೀವು ಆ ಜಾಗಕ್ಕೆ ತಲುಪಬೇಕು ಮತ್ತು ನಿಮ್ಮ ಕೆಲಸ ಮಾಡುವುದಕ್ಕೆ ಶುರು ಮಾಡಬೇಕು. ಒಂದ್ ವೇಳೆ ನೀವು ಜಿಮ್ಗೆ ಹೋಗಬೇಕು ಅಂದ್ರೆ ಶೂಸ್ ಹಾಕೊಳ್ಳಿ ಮತ್ತು ಜಿಮ್ಗೆ ತಲುಪಿ. ಯಾವ ವರ್ಕೌಟ್ ಮಾಡಬೇಕು, ಯಾವ ಬಟ್ಟೆ ಹಾಕೋಬೇಕು, ಇದನ್ನೆಲ್ಲ ಯೋಚನೆ ಮಾಡಬೇಡಿ. ಜಸ್ಟ್ ಜಿಮ್ ತಲುಪುವುದು ಒಂದೇ ನಿಮ್ಮ ಗುರಿ ಇರಬೇಕು. ಮತ್ತು ಒಂದ್ ವೇಳೆ ಸ್ಟಡಿ ಮಾಡಬೇಕು ಅಂದ್ರೆ ಕೇವಲ ಬ್ಯಾಗ್ ಎತ್ಕೊಳ್ಳಿ ಮತ್ತು ಲೈಬ್ರರಿ ತಲುಪಿಬಿಡಿ. ಮತ್ತು ಲೈಬ್ರರಿ ತಲುಪಿದ ನಂತರ ನಿಮಗೆ ನೀವೇ ಹೇಳ್ಕೊಳ್ಳಿ, ಕೇವಲ ಹದಿನೈದು ನಿಮಿಷ ಒಂದು ಈಸಿ ಟಾಪಿಕ್ ಓದ್ತೀನಿ ಅಂತ. ನಿಮ್ಮ ಎನರ್ಜಿನ ಸರಿಯಾದ ಜಾಗಕ್ಕೆ ತಲುಪುವುದಕ್ಕೆ ಮತ್ತು ಕೆಲಸ ಶುರು ಮಾಡುವುದರಲ್ಲಿ ಹಾಕಬೇಕು. ಯಾಕಂದರೆ ಕೆಲವೊಂದು ಸಲ ನಮ್ಮ ಕೆಲಸ ಪೆಂಡಿಂಗ್ ಯಾಕೆ ಉಳಿಯತ್ತಂದರೆ ನಾವು ಆ ಕೆಲಸ ಶುರುನೇ ಮಾಡಲ್ಲ. ಆ ಕೆಲಸ ಮಾಡುವ ಎಲ್ಲ ಸಾಮರ್ಥ್ಯ ನಮ್ಮಲ್ಲಿ ಆಲ್ರೆಡಿ ಇರತ್ತೆ. ಅದಕ್ಕೆ ನಾವು ಸರಿಯಾದ ಜಾಗಕ್ಕೆ ತಲುಪಿ ನಮ್ಮ ಎನರ್ಜಿನ ಆ ಕೆಲಸ ಮಾಡುವುದರಲ್ಲಿ ಹಾಕಬೇಕು. ನಂಬರ್ ಫೋರ್, ದಿನದಲ್ಲಿ ಎರಡು ಸಲ ತ್ರೀ ತ್ರೀ ಲೈನ್ ಜರ್ನಲ್. ದಿನದಲ್ಲಿ ಎರಡು ಸಲ ಜರ್ನಲ್ ಬರಿಬೇಕು. ರಾತ್ರಿ ವೇಳೆಯಲ್ಲಿ ಇವತ್ತಿನ ಕೆಲಸಗಳ ಬಗ್ಗೆ ಬರಿಬೇಕು. ಇವತ್ತು ಏನೇನು ಒಳ್ಳೆ ಕೆಲಸ ಮಾಡಿದೆ ಮತ್ತು ನಾಳೆ ಇನ್ನೂ ಏನೇನು ಒಳ್ಳೆ ಕೆಲಸ ಮಾಡಬಹುದು ಅಂತ ಬರಿಬೇಕು. ಮತ್ತು ಪ್ರತಿ ರಾತ್ರಿ ಲಾಂಗ್ ಟರ್ಮ್ ವಿಷನ್ ಬಗ್ಗೆ ಬರಿಬೇಕು. ನೆಕ್ಸ್ಟ್ ಡೇ ಮುಂಜಾನೆ ಗ್ರ್ಯಾಟಿಟ್ಯೂಡ್ ಜರ್ನಲ್ ಬರಿಬೇಕು. ನಿಮ್ಮ ಹತ್ತಿರ ಇರುವ ಪ್ರತಿಯೊಂದು ವಿಷಯಕ್ಕೆ ನೀವು ಧನ್ಯವಾದ ಹೇಳಬೇಕು. ಮತ್ತು ಎರಡನೆಯದು, ಇವತ್ತಿನ ಎರಡು ಗೋಲ್ಸ್ ಬರಿಬೇಕು. ಆ ಗೋಲ್ಸ್ನ ಯಾವುದೇ ಪರಿಸ್ಥಿತಿಯಲ್ಲಿ ನೀವು ಅಚೀವ್ ಮಾಡುವುದರಲ್ಲಿ ತೊಡಗಬೇಕು. ಜರ್ನಲಿಂಗ್ ಮಾಡುವುದರಿಂದ ಏನು ಸಹಾಯ ಆಗುತ್ತೆ ಅಂದ್ರೆ ನಿಮ್ಮಲ್ಲಿರುವ ನೆಗೆಟಿವ್ ಇಮೋಷನ್ಸ್ ಕಡಿಮೆ ಆಗ್ತವೆ ಮತ್ತು ಚಿಕ್ಕ ಚಿಕ್ಕ ವಿಷಯಗಳನ್ನ ಪ್ರತಿದಿನ ಕಂಪ್ಲೀಟ್ ಮಾಡುವುದರಿಂದಾನೇ ನಿಮ್ಮಲ್ಲಿ ಕೆಲಸ ಮಾಡುವುದಕ್ಕೆ ಉತ್ಸಾಹ ಬರುತ್ತೆ. ಮತ್ತು ಜೊತೆ ಜೊತೆ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ಟ್ರೈನ್ ಆಗುತ್ತೆ. ಆರು ತಿಂಗಳಿನವರೆಗೆ ನೀವು ಪ್ರತಿದಿನ ಜರ್ನಲಿಂಗ್ ಮಾಡಿದರೆ ನಿಮ್ಮ ಮೈಂಡ್ ಕಂಪ್ಲೀಟ್ಲಿ ರೀಪ್ರೋಗ್ರಾಮ್ ಆಗುತ್ತೆ ಮತ್ತು ನಿಮ್ಮಲ್ಲಿ ಕೆಲಸ ಮಾಡುವ ಉತ್ಸಾಹ ಕೂಡ ಹೆಚ್ಚಾಗತ್ತೆ. Number five, short term visualisation. David Goggins ಏನು ಹೇಳ್ತಾರಂದ್ರೆ, ನಾಳೆ ನೀವು ಒಂದು ತುಂಬ ಟಫ್ ಕೆಲಸ ಮಾಡೋರಿದ್ರೆ ನಿಮಗೆ ಗೊತ್ತಿರತ್ತೆ ಆ ಕೆಲಸ ಮಾಡೋದಕ್ಕೆ ನಾನು ತುಂಬ ಕಷ್ಟ ಪಡಬೇಕಾಗತ್ತೆ, ಆ ಕೆಲಸ ಮಾಡಿದ ನಂತರ ನನಗೆ ತುಂಬ ದಣಿವಾಗತ್ತೆ ಅಂತ ನಿಮಗೆ ಗೊತ್ತಿರತ್ತೆ. ಆವಾಗ ನಿಮ್ಮ ಮೈಂಡ್ ನಿಮಗೆ ಪದೇ ಪದೇ ಹೇಳ್ತಿರತ್ತೆ, ಆ ಕೆಲಸ ಮಾಡಬೇಡ, ನಿನಗೆ ನೀನೇ ಯಾಕೆ ಕಷ್ಟ ಕೊಡ್ತೀಯಾ, ಆರಾಮಾಗಿರು ಅಂತ ಹೇಳುತ್ತೆ. ಡೇವಿಡ್ ಹೇಳ್ತಾರೆ, ಇಂತಹ ಸ್ಥಿತಿಯಲ್ಲಿ ನಾನು ವಿಜುವಲೈಸೇಷನ್ ಮಾಡ್ತೀನಿ, ಆ ಕೆಲಸನ ಪೂರ್ತಿ ಇಂಟೆನ್ಸಿಟಿಯಿಂದ ಮಾಡುವ ವಿಜುವಲೈಸೇಷನ್ ಮಾಡ್ತೀನಿ, ಆ ಕೆಲಸ ಕಂಪ್ಲೀಟ್ ಮಾಡಿದ ನಂತರ ನನಗೆ ಎಷ್ಟು ಖುಷಿ ಆಗತ್ತೆ ಅನ್ನೋದ್ರ ಬಗ್ಗೆ ವಿಜುವಲೈಸೇಷನ್ ಮಾಡ್ತೀನಿ. ಡೇವಿಡ್ ಹೇಳ್ತಾರೆ, ಈ ತರ ವಿಜುವಲೈಸೇಷನ್ ಮಾಡೋದ್ರಿಂದ ನನಗೆ ಅನಾವಶ್ಯಕವಾಗಿ ಭಯ ಪಡಿಸುವ ಮೈಂಡ್ ಶಾಂತವಾಗತ್ತೆ ಮತ್ತು ನೆಕ್ಸ್ಟ್ ಡೇ ಆ ಕೆಲಸ ಮಾಡೋದ್ರಲ್ಲಿ ಯಾವುದೇ ತೊಂದರೆ ಬರಲ್ಲ. ಸ್ನೇಹಿತರೆ, ನೀವು ಸಹ ನಿಮ್ಮ ಕೆಲಸ ಕನ್ಸಿಸ್ಟೆಂಟ್ಲಿ ಮಾಡೋದಕ್ಕೆ ನೀವು ನಾಳೆಯ ಕೆಲಸನ ಇವತ್ತು ವಿಜುವಲೈಸೇಷನ್ ಮಾಡಬೇಕು. ನಾಳೆ ತುಂಬ ಟಫ್ ಕೆಲಸ ಮಾಡಬೇಕು ಅಂತ ನಿಮಗೆ ಗೊತ್ತಿದ್ರೆ ಕಣ್ಣು ಮುಚ್ಚಿ ವಿಜುವಲೈಸೇಷನ್ ಮಾಡಿ. ನಾನು ಸುಲಭವಾಗಿ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ, ಪೂರ್ತಿ ಫೋಕಸಿಂದ ಕೆಲಸ ಮಾಡ್ತಿದ್ದೀನಿ, ಯಾವುದೇ ಕಷ್ಟ ಇಲ್ಲದೆ ಆ ಕೆಲಸ ಕಂಪ್ಲೀಟ್ ಮಾಡಿದ್ದೀನಿ, ನಾ ಅನ್ಕೊಂಡಿರುವ ಸಮಯದ ಒಳಗಡೆನೆ ಕೆಲಸ ಕಂಪ್ಲೀಟ್ ಆಗಿದೆ, ಅದರಿಂದ ನಾ ಫುಲ್ ಕಾನ್ಫಿಡೆಂಟ್ ಆಗಿದ್ದೀನಿ ಮತ್ತು ತುಂಬ ಒಳ್ಳೆ ಫೀಲಿಂಗ್ಸ್ ನನ್ನಲ್ಲಿ ಬರ್ತಿದೆ ಅಂತ ವಿಜುವಲೈಸೇಷನ್ ಮಾಡಬೇಕು. ಸ್ನೇಹಿತರೆ, ಯಾವಾಗೆಲ್ಲ ನಿಮಗೆ ಕೆಲಸ ಮಾಡೋದಕ್ಕೆ ಮನಸ್ಸು ಇರಲ್ಲ, ಯಾವಾಗೆಲ್ಲ ಮೈಂಡಲ್ಲಿ ನೆಗೆಟಿವ್ ಥಾಟ್ಸ್ ಬರ್ತಿರತ್ತೆ, ಆವಾಗ ನೀವು ಈ ಟೆಕ್ನಿಕ್ ಯೂಸ್ ಮಾಡಬೇಕು. ಅದರಿಂದ ನೀವು ಕಠಿಣವಾದ ಕೆಲಸನ ಸುಲಭವಾಗಿ ಕಂಪ್ಲೀಟ್ ಮಾಡ್ಬೋದು. ಹಾಗಿದ್ರೆ ಸ್ನೇಹಿತರೆ, ಈ ವಿಡಿಯೋದಿಂದ ನಿಮಗೆ ಖಂಡಿತ ಸಹಾಯ ಆಗುತ್ತೆ ಅಂತ ಅನ್ಕೋತೀನಿ. ಮತ್ತು ನೀವು ಯಾವ ಒಂದು ದೊಡ್ಡ ಗೋಲ್ ಮುಂದಿನ ವರ್ಷ ಅಚೀವ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಅದನ್ನು ಕಮೆಂಟ್ ಮಾಡಿ ಖಂಡಿತ ಹೇಳಿ. ಅದನ್ನು ನಾನು ಕೂಡ ಓದ್ತೀನಿ ಮತ್ತು ಬೇರೆಯವರು ಕೂಡ ಓದ್ತಾರೆ. ಮತ್ತು ಹಾಗೆ ನಮ್ಮನ್ನು ಇನ್ಸ್ಟಾಗ್ರಾಮ್ದಲ್ಲೂ ಫಾಲೋ ಮಾಡ್ಕೊಳ್ಳಿ. Link is in the description. And finally, thank you for watching.